ಉತ್ಪಾದಕರ ಒಕ್ಕೂಟ ನಿ ಬೆಳಗಾನಹಳ್ಳಿ, ಹೊಸೂರು ಹೋಬಳಿ, ಕೋಲಾರ ತಾಲೂಕು. ಮಾನ್ಯ ವಿಷಯ: ಕಾರ್ಮಿಕರ ಜ್ವಲಂತ ಸಮಸ್ಯೆಗಳನ್ನು ಚರ್ಚಿಸಲು ದಿನಾಂಕ ನಿಗದಿಪಡಿಸಲು ಕೋರಿಕೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೋಮಲ್ ಒಕ್ಕೂಟಕ್ಕೆ ಬಹುದೊಡ್ಡ ಇತಿಹಾಸವಿರುತ್ತದೆ. ಮೊದಲನೇದಾಗಿ ನಮಸ್ಕಾರ, ನನ್ನ ಹೆಸರು ರಾಜೇಂದ್ರ ಪ್ರಸಾದ್ ಎನ್ ಅಂತ, ಪ್ರಧಾನ ಸಂಚಾಲಕರು, ಕೋಮಲ್ ಕಾಯಂ ಹಾಗೂ ಗುತ್ತಿಗೆ ನೌಕರರ ಒಕ್ಕೂಟ, ಬೆಳಗಾನಹಳ್ಳಿ, ಕೋಲಾರ ತಾಲೂಕು. ನಾವಿವತ್ತು ಏನು ಕೋಮಲ್ ವ್ಯವ ಇದು ಇವರು ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮನವಿಯನ್ನು ಕೊಟ್ವಿ. ಏನು ಮನವಿ ಏನಂದರೆ, ಈಗ ಅಲ್ಲಿ ಕಾಯಂ ಅಂದರೆ ಗುತ್ತಿಗೆ ನೌಕರರು ಮತ್ತು ಕಾಯಂ ನೌಕರರಿಗೆ ಸಮಸ್ಯೆಗಳನ್ನು ನಮ್ಮ ಕೆ ಸಿ ರಾಜಣ್ಣ ಅವರಿಗೆ ಅವ್ರ ಹತ್ರ ಬಂದು ಅವರ ಅಳಲನ್ನು ತೋಳ್ಕೊ ತೋಡ್ಕೊಂಡಿದ್ದಾರೆ. ಅದರ ಪರವಾಗಿ ನಮಗೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಮಗೆ ಒಂದು ದಿನಾಂಕ ನಿಗದಿಪಡಿಸಬೇಕು ಅಂತ ನಾವು ಈಗಾಗಲೇ ನಾವು ಮನವಿ ಕೊಟ್ಟಾಗ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ತುಂಬ ಸಂತೋಷದಿಂದ ಸ್ವೀಕರಿಸಿದ್ದಾರೆ. ಅವರು ಸಹ ಆಯಿತು, ನಾವು ಒಂದು ಸಮಯ ಮತ್ತು ದಿನಾಂಕವನ್ನು ನಿಗದಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ನಿಗದಿಪಡಿಸಿ ನಮಗೆ ಕರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಸಂತೋಷ. ಏನು ಇವತ್ತು ಅವ್ರ ನೌಕರರ ಒಂದು ಕಷ್ಟ ಸುಖಗಳು ನೋವುಗಳು ಏನಿದೆ ಅದಕ್ಕೆ ಒಂದು ದಿನಾಂಕ ಸ ದಿನಾಂಕ ಮತ್ತು ಒಂದು ವೇದಿಕೆ ಅವರು ನಿರ್ಮಾಣ ಮಾಡಿದ್ದಲ್ಲಿ ನಾವು ಅವರ ಕಷ್ಟ ಸುಖಗಳನ್ನು ಆಲೋಚಿಸಿ ಅವರಿಗೆ ಸ್ಪಂದಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್. ಸಾವಿರಾರು ಜನ ಅಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೇನೇ ತೊಂದರೆ ಆಗಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೇನು ಸಿಗಬೇಕು ನಾವು ಅದನ್ನು ಸಿಗೋ ಥರ ಮಾಡ್ತೀವಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.